ಒಂದು ಕಡೆ ಧರ್ಮಸ್ಥಳದ ಸುತ್ತಮುತ್ತ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿಕೊಂಡು ಬಂದಿರುವಂತಹ ಮುಸುಕುದಾರಿ ವ್ಯಕ್ತಿಯ ವಿಚಾರವಾಗಿ ಎಸ್ ಐ ಟಿ ತನಿಖಾ ತಂಡ ವಿಚಾರಣೆಯನ್ನು ನಡೆಸ್ತಾ ಇದೆ. ಮತ್ತೊಂದು ಕಡೆ ಧರ್ಮಸ್ಥಳ ಕ್ಷೇತ್ರಕ್ಕೆ ಬರುವಂತಹ ಭಕ್ತರ ಸಂಖ್ಯೆಯಲ್ಲಿ ಕಡಿಮೆ ಆಗ್ತಾ ಇದೆ ಅನ್ನೋ ವದಂತಿಗಳು ಕೂಡ ಹರಿದಾಡ್ತಾ ಇದೆ. ಇದೆಲ್ಲವನ್ನ ಕೂಡ ದೂರ ಮಾಡುವ ಸಲುವಾಗಿ ಇವತ್ತು ಬಿಜೆಪಿ ನಾಯಕರು ಈ ಒಂದು ಧರ್ಮಸ್ಥಳ ಕ್ಷೇತ್ರಕ್ಕೆ ಬಂದು ಒಂದು ಸ್ಪಷ್ಟ ಸಂದೇಶವನ್ನ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ. ಧರ್ಮಸ್ಥಳದ ಕ್ಷೇತ್ರದ ಜೊತೆಯಲ್ಲಿ ನಾವಿದ್ದೀವಿ ಅನ್ನುವ ಒಂದು ಸಂದೇಶವನ್ನ ಸಾರೋದಕ್ಕೆ ಈಗಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿರುವಂತಹ ಬಿ ವೈ ವಿಜಯೇಂದ್ರ ಅವರು, ಎಂ ಎಲ್ ಸಿ ಆಗಿರುವಂತಹ ಸಿ ಟಿ ರವಿ ಅವರು, ಶಾಸಕರಾಗಿರುವಂತಹ ವಿಶ್ವನಾಥ್ ಅವರು ಸೇರಿದಂತೆ ಅನೇಕ ಬಿಜೆಪಿ ನಾಯಕರು ಕೂಡ ಈಗ ಆಗಮಿಸಿ ಮಂಜುನಾಥನ ದರ್ಶನಕ್ಕೆ ಅಂತ ತೆರಳಿದ್ದಾರೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದೀವಿ, ಸಾಕಷ್ಟು ಜನ ಇಲ್ಲಿ ಪ್ಲಕಾರ್ಡ್ಗಳನ್ನ ಹಿಡಿದುಕೊಂಡು ಆ, ಶಿಕ್ಷಿಸಿ ಶಿಕ್ಷಿಸಿ ಹಿಂದೂ ವಿರೋಧಿಗಳನ್ನ ಶಿಕ್ಷಿಸಿ ಅಂತೇಳಿ ಒಂದು ಪ್ಲಕಾರ್ಡ್ಗಳನ್ನ ಹಿಡಿದುಕೊಂಡು ಆ, ತಮ್ಮ ಒಂದು ರೀತಿಯಲ್ಲಿ ಆಕ್ರೋಶವನ್ನ ಹೊರಹಾಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇಲ್ಲಿ ನಾವು ಭಕ್ತರಿದ್ದೇವೆ, ಧರ್ಮಸ್ಥಳಕ್ಕೆ ಬರುವಂತಹ ಭಕ್ತರ ಸಂಖ್ಯೆಯಲ್ಲಿ ಎಲ್ಲಿಯೂ ಕೂಡ ಕಡಿಮೆ ಆಗಿಲ್ಲ ಅನ್ನುವ ಸಂದೇಶವನ್ನ ಸಾರುವ ಸಲುವಾಗಿ ನಿನ್ನೆ ಬೇರೆ ಬೇರೆ ಭಾಗಗಳಿಂದ ಸುಮಾರು ಆ, ಐನೂರಕ್ಕೂ ಹೆಚ್ಚು ಕಾರುಗಳ ಮೂಲಕ ಇಲ್ಲಿಗೆ ಆಗಮಿಸ್ತಾರೆ. ಸಹಸ್ರಾರು ಸಂಖ್ಯೆಯಲ್ಲಿ ಈಗ ಇಲ್ಲಿಗೆ ಆಗಮಿಸಿ ಎಲ್ಲರೂ ಕೂಡ ಮಂಜುನಾಥನ ದರ್ಶನಕ್ಕೆ ಈಗ ಮುಂದಾಗಿರೋದು. ಆ, ಇಲ್ಲಿ ಮಾತಾಡಿಸ್ತೀನಿ ಸರ್, ಈಗ ನೀವು ಈ ಪ್ಲಕಾರ್ಡ್ ಅನ್ನ ಯಾಕೆ ಇಟ್ಕೊಂಡಿದ್ದೀರಿ, ಯಾಕೆ ಇದನ್ನ ಹಿಡ್ಕೋಬೇಕು ಅಂತ ಅನಿಸ್ತು?
ಸರ್, ಏನು ಅಂತಂದ್ರೆ ಇದು ರಾಜ್ಯ ಸರ್ಕಾರವೇ ನೇರವಣೆ ಆಗುತ್ತೆ. ಇದಕ್ಕೆ ಸಿದ್ದರಾಮಯ್ಯ ಸರ್ ಸಿದ್ದರಾಮಯ್ಯ ಸರ್ಕಾರ ಇದು ನೇರವಣೆ ಆಗುತ್ತೆ ಸರ್. ಯಾರೋ ಒಬ್ಬ ಅನಾಮಿಕ ಬಂದ್ಬಿಟ್ಟು ನಾನು ಇಲ್ಲಿ ಐವತ್ತು ಹೆಣ ಊಟಿದ್ದೀನಿ, ನೂರು ಹೆಣ ಊತಿದ್ದೀನಿ ಅಂತಂದ್ರೆ ನಂಬ್ಕೊಂಡು ಅದಕ್ಕೆ ಕೋಟ್ಯಾಂತರ ರೂಪಾಯಿ ಸಾರ್ವಜನಿಕರ ದುಡ್ಡು ಹಾಕಿದ್ದಾರೆ. ಇವ್ರ ಮನೆಯಿಂದ ಕೊಟ್ಟು ಅನಾಮಿಕ ಕೊಟ್ಟಿರೋ ದುಡ್ಡಲ್ಲಿ ಇವ್ರು ಮಾಡ್ತಾ ಇಲ್ಲ. ಸಾರ್ವಜನಿಕರ ದುಡ್ಡನ್ನ ಒಂದು ಕೆರೆ ಮಾಡಬೇಕು ಅಂದ್ರೆ ಇವ್ರಿಗೆ ಅಪ್ರೂವಲ್ ಕೇಳ್ತಾರೆ, ಆ ಅಪ್ರೂವಲ್ ಕೇಳ್ತಾರೆ, ಬಜೆಟ್ ಅಪ್ರೂವಲ್ ಕೇಳ್ತಾರೆ. ಬಟ್ ಈ ಆನೆ ಅನಾಮಿಕ ಬಂದು ಹೇಳಿದ ತಕ್ಷಣ ಇವನು ಕೊಟ್ಟಿರೋ ಸೆಕ್ಯೂರಿಟಿ, ಇವನು ಕೊಟ್ಟಿರೋ ಅಂತಹ ಸವಲತ್ತುಗಳು ನೋಡ್ತಿದ್ರೆ ಇದಕ್ಕೆ ಕಾಂಗ್ರೆಸ್ ಸರ್ಕಾರನೇ ನೇರವಣೆ ಅನ್ಸುತ್ತೆ ಸರ್. ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಆಮೇಲೆ ನಾಲ್ಕೈದು ಜನ, ಆ ಗಿರೀಶ್ ಮಟ್ಟಣ್ಣನವ್ರು ಇರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಆ ಸಮೀರ್ ಅನ್ನೋ ಅಂತ ಹುಡುಗ, ಅವ್ರು ಏನು ಅವ್ರ ಹತ್ರ ಏನು ಅವರು ರಿಸರ್ಚ್ ಮಾಡಿದ್ದಾರೆ. ಏ ಅವ್ನು ಹೇಳ್ತಾನೆ, ಸಮೀರ್ ಹೇಳ್ತಾನೆ, ನಾನು ಎಂಬತ್ತು ಮಟ್ಟಣ್ಣನವರು ಮಟ್ಟಣ್ಣನವ್ರ ವಿಡಿಯೋ, ತಿಮರೋಡಿ ವಿಡಿಯೋ ನೋಡಿ ಇದ್ರ ಬಗ್ಗೆ ಎ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾನೆ. ಅದ್ರ ಬಗ್ಗೆ ಎ ಮಾಡ್ಬೋದು, ಅವ್ನಿಗೇನು ಬಂಧನದ ಕ್ರಮ ಇಲ್ವಾ? ಪುನೀತ್ ಕೆರಳಿ ಅವರು ಬರೀ ಬರ್ತೀನಿ ಅಂದಿದ್ದಕ್ಕೆ ಈಗ ನಿಮಗೆ ಸಕಲೇಶ್ಪುರಕ್ಕೆ ಅವ್ರಿಗೆ ಬರ್ದೇ ರಂಗೆ ಕರ್ಫ್ಯೂ ಹಾಕ್ತಾರೆ, ಅವ್ರಿಗೆ ಬರಬೇಡಿ ಅಂತ ಬಂಧನ ಹಾಕ್ತಾರೆ. ಎಲ್ಲಿದೆ? ಬರೀ ಹಿಂದೂ ಧರ್ಮಕ್ಕೆ ಯಾಕೆ ಈ ರೀತಿ ಆಗ್ತಾ ಇದೆ, ಬೇರೆ ಧರ್ಮಗಳಿಗೆ ಯಾಕೆ ಇದನ್ನ? ಇದು ಇದು ಹಿಂದಿನ ಪಿತೂರಿ ಏನು ಅಂತಂದ್ರೆ ಇದನ್ನ ಮುಜಾಯಿಲಕ್ಕೆ ಸೇರಿಸ್ಕೋಬೇಕು ಅನ್ನೋದು ದೊಡ್ಡ ಪಿತೂರಿ ಇದೆ ಅದು ಕಾಂಗ್ರೆಸ್ ಸರ್ಕಾರದ್ದು. ದಯವಿಟ್ಟು ಜನಗಳೆಲ್ಲ ಇದ್ರ ಬಗ್ಗೆ ಜಾಗೃತಿ ಮಾಡಬೇಕು. ಈಗ ಏನು ನಾನು ಗುಂಡಿ ಹೊಡೆಸಿದ್ದಾನೆ ಅನಾಮಿಕವನ್ನ ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು. ಸುಮ್ಮನೆ ಸೌಜನ್ಯ ಅನ್ನೋದು
ಅವನು ಒಪ್ಕೊಂಡಿದ್ದಾನ, ನಾನು ಮಂಪರ್ ಪರೀಕ್ಷೆಗೆ ಹೋಗ್ತೀನಿ ಬೇಕಾದ್ರೆ ಅಂತೇಳಿ.
ಎಲ್ಲಿ ಒಪ್ಕೊಂಡಿಲ್ಲ ಸರ್, ಎಲ್ಲಿ ಯಾರು ಒಪ್ಕೊಂಡಿಲ್ಲ. ಆಮೇಲೆ ಅವ್ರ ಮಾವ ಬಂದ್ಬಿಟ್ಟು ಈ ಕೇಸ್ಗೆ ಅವ್ರ ಮಾವನ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಯಾರಿಗೆ ವಿಠಲ್ ಗೌಡ ಮತ್ತೆ ಪುರಂದರ್ ಗೌಡಗೆ ಸಂಬಂಧ ಏನಿಲ್ಲ. ಈಗ ಬಂದು ಎಸ್ ಐ ಟಿಗೆ ಬಂದ್ಬಿಟ್ಟು ಈಗ ಏನ್ ಹೇಳ್ತಾ ಇದ್ದಾರೆ, ನಾ ಅಂಗಡಿಲಿ ಕೂತ್ಕೊಂಡು ನೋಡಿದೆ ಅಂತ. ಎಷ್ಟು ಕತೆ ಇದು! ಎಲ್ಲಾ ಜನಕ್ಕೆ, ಸಾಮಾನ್ಯ ಜನಕ್ಕೆ, ಕಾಮನ್ ಸೆನ್ಸ್ ಇರೋರಿಗೆ ಅರ್ಥ ಆಗುತ್ತೆ ಇದು. ಅರ್ಥ ಕಾಮನ್ ಸೆನ್ಸ್ ಇರೋರಿಗೆ ಅರ್ಥ ಆಗುತ್ತೆ ಅಂತ ಹೇಳ್ತಿರೋ ಸುಳ್ಳು. ಇದ್ರ ಬಗ್ಗೆ ಪ್ರಭಾಗಂಡ ಇದೆ ಅಂತ.
ಮೊದಲು ಮೊದಲನೇ ಆರೋಪಿ ಅವನ್ನೇ ಮಾಡಬೇಕು, ಮುಸುಕುದಾರರಿಂದ ಅವನೇ ಆರೋಪಿ ಇದ್ದಾರ. ಅವ್ನು ನೋಡಿದ್ರೆ ಮತ್ತೆ ಯಾಕೆ ಕಂಪ್ಲೇಂಟ್ ಕೊಡ್ಬಾರ್ದಾಗಿತ್ತು ಅವನು?
ಅವನು ಭಯ ಇತ್ತಂತಲ್ಲ ಇಷ್ಟು ಬರೋದಕ್ಕೆ,
ಇವತ್ತೇನಾಯ್ತು? ಇವತ್ತು ಹೆಂಗ್ ಬಂದ್ಬಿಡ್ತು ಭಯ?
ಇವಾಗ ಭಯ ಇಲ್ಲ.
ಊತಿದ್ದೀನಿ ಅಂತ ಹೇಳ್ತಾ ಇದ್ದ ಅಂತಾನೆ, ಊತಿದ್ದನು ಅವತ್ತೇ ಅವ್ನು ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಅವತ್ತೇ ಎಫ್ ಐ ಆರ್ ಮಾಡಿಸ್ಬೋದಾಗಿತ್ತಲ್ಲ. ಇವತ್ತೇ ಯಾಕೆ ಈ ಧರ್ಮಸ್ಥಳದ ಮೇಲೆ ಈ ಥರದ?
ಅವತ್ತಿನ ಪರಿಸ್ಥಿತಿ ಬೇರೆ, ಇವತ್ತಿನ ಪರಿಸ್ಥಿತಿ ಬೇರೆ ಅಂತ ಅವನು ಹೇಳ್ಕೊಂತಾನೆ.
ಅಲ್ಲ ಸರ್, ಇರ್ಬೋದು, ಆದರೆ ಅವತ್ತು ನಾನು ಊತಿದ್ದೀನಿ ಅಂತ ಹೇಳ್ಬೇಕಾದ್ರೆ ಅವತ್ತು ಅವನು ಮಧ್ಯವಾಗಿ ಎಫ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ವ? ಇಷ್ಟು ಒಬ್ಬ ವ್ಯಕ್ತಿ ಮಾಡೋಕ್ಕಾಗ್ತದ? ಹೋಗ್ಲಿ, ಇಪ್ಪತ್ತಡಿ ಆಳದಲ್ಲಿ ಗುಂಡಿ ಹೊಡೆದು ಹೆಣ ಉಣಕ್ಕಾಗುತ್ತಾ? ಇದು ಎಲ್ಲ ಸುಮ್ಮನೆ ಉದ್ದೇಶಪೂರ್ವಕ ಮಾಡೋಂಥದ್ದು ಇದು.
ಇಪ್ಪತ್ತಡಿ ಆಳ ಅವನ ಅಗ್ದಿರೋದಲ್ಲ, ಅವನ ಅಗ್ದಾಗ ಐದು ಅಡಿನೇ, ಈಗ ಅದ್ರ ಮೇಲೆ ಮಣ್ಣು ಹಾಕಿದ್ರ ಅನ್ನೋದು ಅವನ ಆರೋಪ.
ಅಲ್ಲ ಸರಿ ಸರ್, ಇಪ್ ನಮ್ಮ ಈ ಸರ್ಕಾರ ಇಪ್ಪತ್ತಡಿ ಆಳದಲ್ಲಿ ಹೊಡಿಬೇಕಾದ್ರೆ.
ಒಂದು ಕಡೆ ಧರ್ಮಸ್ಥಳದ ಸುತ್ತಮುತ್ತ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿಕೊಂಡು ಬಂದಿರುವಂತಹ ಮುಸುಕುದಾರಿ ವ್ಯಕ್ತಿಯ ವಿಚಾರವಾಗಿ ಎಸ್ ಐ ಟಿ ತನಿಖಾ ತಂಡ ವಿಚಾರಣೆಯನ್ನು ನಡೆಸ್ತಾ ಇದೆ. ಮತ್ತೊಂದು ಕಡೆ ಧರ್ಮಸ್ಥಳ ಕ್ಷೇತ್ರಕ್ಕೆ ಬರುವಂತಹ ಭಕ್ತರ ಸಂಖ್ಯೆಯಲ್ಲಿ ಕಡಿಮೆ ಆಗ್ತಾ ಇದೆ ಅನ್ನೋ ವದಂತಿಗಳು ಕೂಡ ಹರಿದಾಡ್ತಾ ಇದೆ. ಇದೆಲ್ಲವನ್ನ ಕೂಡ ದೂರ ಮಾಡುವ ಸಲುವಾಗಿ ಇವತ್ತು ಬಿಜೆಪಿ ನಾಯಕರು ಈ ಒಂದು ಧರ್ಮಸ್ಥಳ ಕ್ಷೇತ್ರಕ್ಕೆ ಬಂದು ಒಂದು ಸ್ಪಷ್ಟ ಸಂದೇಶವನ್ನ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ. ಧರ್ಮಸ್ಥಳದ ಕ್ಷೇತ್ರದ ಜೊತೆಯಲ್ಲಿ ನಾವಿದ್ದೀವಿ ಅನ್ನುವ ಒಂದು ಸಂದೇಶವನ್ನ ಸಾರೋದಕ್ಕೆ ಈಗಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿರುವಂತಹ ಬಿ ವೈ ವಿಜಯೇಂದ್ರ ಅವರು, ಎಂ ಎಲ್ ಸಿ ಆಗಿರುವಂತಹ ಸಿ ಟಿ ರವಿ ಅವರು, ಶಾಸಕರಾಗಿರುವಂತಹ ವಿಶ್ವನಾಥ್ ಅವರು ಸೇರಿದಂತೆ ಅನೇಕ ಬಿಜೆಪಿ ನಾಯಕರು ಕೂಡ ಈಗ ಆಗಮಿಸಿ ಮಂಜುನಾಥನ ದರ್ಶನಕ್ಕೆ ಅಂತ ತೆರಳಿದ್ದಾರೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದೀವಿ, ಸಾಕಷ್ಟು ಜನ ಇಲ್ಲಿ ಆ ಪ್ಲಕಾರ್ಡ್ಗಳನ್ನ ಹಿಡಿದುಕೊಂಡು ಆ ಶಿಕ್ಷಿಸಿ ಶಿಕ್ಷಿಸಿ ಹಿಂದೂ ವಿರೋಧಿಗಳನ್ನ ಶಿಕ್ಷಿಸಿ ಅಂತೇಳಿ ಒಂದು ಪ್ಲಕಾರ್ಡ್ಗಳನ್ನ ಹಿಡಿದುಕೊಂಡು ಆ ತಮ್ಮ ಒಂದು ರೀತಿಯಲ್ಲಿ ಆಕ್ರೋಶವನ್ನ ಹೊರಹಾಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇಲ್ಲಿ ನಾವು ಭಕ್ತರಿದ್ದೇವೆ, ಧರ್ಮಸ್ಥಳಕ್ಕೆ ಬರುವಂತಹ ಭಕ್ತರ ಸಂಖ್ಯೆಯಲ್ಲಿ ಎಲ್ಲಿಯೂ ಕೂಡ ಕಡಿಮೆ ಆಗಿಲ್ಲ ಅನ್ನುವ ಸಂದೇಶವನ್ನ ಸಾರುವ ಸಲುವಾಗಿ ನಿನ್ನೆ ಬೇರೆ ಬೇರೆ ಭಾಗಗಳಿಂದ ಸುಮಾರು ಆ ಐನೂರಕ್ಕೂ ಹೆಚ್ಚು ಕಾರುಗಳ ಮೂಲಕ ಇಲ್ಲಿಗೆ ಆಗಮಿಸಿದ್ದಾರೆ. ಸಹಸ್ರಾರು ಸಂಖ್ಯೆಯಲ್ಲಿ ಈಗ ಇಲ್ಲಿಗೆ ಆಗಮಿಸಿ ಎಲ್ಲರೂ ಕೂಡ ಮಂಜುನಾಥನ ದರ್ಶನಕ್ಕೆ ಈಗ ಮುಂದಾಗಿರೋದು. ಆ ಇಲ್ಲಿ ಮಾತಾಡಿಸ್ತೀನಿ ಸರ್, ಈಗ ನೀವು ಈ ಪ್ಲಕಾರ್ಡ್ ಅನ್ನ ಯಾಕೆ ಇಟ್ಕೊಂಡಿದ್ದೀರಿ, ಯಾಕೆ ಇದನ್ನ ಹಿಡ್ಕೋಬೇಕು ಅಂತ ಅನಿಸ್ತು?
ಸರ್, ಏನು ಅಂತಂದ್ರೆ ಇದು ರಾಜ್ಯ ಸರ್ಕಾರವೇ ನೇರವಣೆ ಆಗುತ್ತೆ ಇದಕ್ಕೆ. ಸಿದ್ದರಾಮಯ್ಯ ಸರ್ ಸಿದ್ದರಾಮಯ್ಯ ಸರ್ಕಾರ ಇದು ನೇರವಣೆ ಆಗುತ್ತೆ ಸರ್. ಯಾರೋ ಒಬ್ಬ ಅನಾಮಿಕ ಬಂದ್ಬಿಟ್ಟು ನಾನು ಇಲ್ಲಿ ಐವತ್ತು ಹೆಣ ಊಟಿದ್ದೀನಿ, ನೂರು ಹೆಣ ಊತಿದ್ದೀನಿ ಅಂತಂದ್ರೆ ಅದ್ ನಂಬ್ಕೊಂಡು ಅದಕ್ಕೆ ಕೋಟ್ಯಾಂತರ ರೂಪಾಯಿ ಸಾರ್ವಜನಿಕರ ದುಡ್ಡು ಹಾಕಿದ್ದಾರೆ. ಇವ್ರ ಮನೆಯಿಂದ ಕೊಟ್ಟು ಅನಾಮಿಕ ಕೊಟ್ಟಿರೋ ದುಡ್ಡಲ್ಲಿ ಇವ್ರು ಮಾಡ್ತಾ ಇಲ್ಲ. ಸಾರ್ವಜನಿಕರ ದುಡ್ಡನ್ನ ಒಂದ್ ಕೆರೆ ಮಾಡ್ಬೇಕು ಅಂದ್ರೆ ಇವ್ರಿಗೆ ಅಪ್ರೂವಲ್ ಕೇಳ್ತಾರೆ, ಆ ಅಪ್ರೂವಲ್ ಕೇಳ್ತಾರೆ, ಬಜೆಟ್ ಅಪ್ರೂವಲ್ ಕೇಳ್ತಾರೆ. ಬಟ್ ಈ ಆನೆ ಅನಾಮಿಕ ಬಂದು ಹೇಳಿದ ತಕ್ಷಣ ಇವನು ಕೊಟ್ಟಿರೋ ಸೆಕ್ಯೂರಿಟಿ, ಇವನು ಕೊಟ್ಟಿರೋ ಅಂತಹ ಸವಲತ್ತುಗಳು ನೋಡ್ತಿದ್ರೆ ಇದಕ್ಕೆ ಕಾಂಗ್ರೆಸ್ ಸರ್ಕಾರನೇ ನೇರವಣೆ ಅನ್ಸುತ್ತೆ ಸರ್. ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಆಮೇಲೆ ನಾಲ್ಕೈದು ಜನ, ಆ ಗಿರೀಶ್ ಮಟ್ಟಣ್ಣನವ್ರು ಇರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಆ ಸಮೀರ್ ಅನ್ನೋ ಅಂತ ಹುಡುಗ, ಅವ್ರು ಏನ್ ಅವ್ರ ಹತ್ರ ಏನ್ ಅವರು ರಿಸರ್ಚ್ ಮಾಡಿದ್ದಾರೆ. ಏ ಅವ್ನು ಹೇಳ್ತಾನೆ, ಸಮೀರ್ ಹೇಳ್ತಾನೆ, ನಾನು ಎಂಬತ್ತು ಮಟ್ಟಣ್ಣನವರು ಮಟ್ಟಣ್ಣನವ್ರ ವಿಡಿಯೋ, ತಿಮರೋಡಿ ವಿಡಿಯೋ ನೋಡಿ ಇದ್ರ ಬಗ್ಗೆ ಎ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾನೆ. ಅದ್ರ ಬಗ್ಗೆ ಎ ಮಾಡ್ಬೋದು, ಅವ್ನಿಗೇನು ಬಂಧನದ ಕ್ರಮ ಇಲ್ವಾ? ಪುನೀತ್ ಕೆರಳಿ ಅವರು ಬರೀ ಬರ್ತೀನಿ ಅಂದಿದ್ದಕ್ಕೆ ಈಗ ನಿಮಗೆ ಸಕಲೇಶ್ಪುರಕ್ಕೆ ಅವ್ರಿಗೆ ಬರ್ದೇ ರಂಗೆ ಕರ್ಫ್ಯೂ ಹಾಕ್ತಾರೆ, ಅವ್ರಿಗೆ ಬರಬೇಡಿ ಅಂತ ಬಂಧನ ಹಾಕ್ತಾರೆ. ಎಲ್ಲಿದೆ? ಬರೀ ಹಿಂದೂ ಧರ್ಮಕ್ಕೆ ಯಾಕೆ ಈ ರೀತಿ ಆಗ್ತಾ ಇದೆ? ಬೇರೆ ಧರ್ಮಗಳಿಗೆ ಯಾಕೆ ಇದನ್ನ? ಇದು ಇದು ಹಿಂದಿನ ಪಿತೂರಿ ಏನು ಅಂತಂದ್ರೆ ಇದನ್ನ ಮುಜಾಯಿಲಕ್ಕೆ ಸೇರಿಸ್ಕೋಬೇಕು ಅನ್ನೋದು ದೊಡ್ಡ ಪಿತೂರಿ ಇದೆ ಅದು ಕಾಂಗ್ರೆಸ್ ಸರ್ಕಾರದ್ದು. ದಯವಿಟ್ಟು ಜನಗಳೆಲ್ಲ ಇದ್ರ ಬಗ್ಗೆ ಜಾಗೃತಿ ಮಾಡಬೇಕು. ಈಗ ಏನ್ ನಾನು ಗುಂಡಿ ಹೊಡೆಸಿದ್ದಾನೆ ಅನಾಮಿಕ ಅವನ್ನ ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು. ಸುಮ್ಮನೆ ಸೌಜನ್ಯ ಅನ್ನೋದು
ಅವನು ಒಪ್ಕೊಂಡಿದ್ದಾನಲ್ಲ, ನಾನು ಮಂಪರ್ ಪರೀಕ್ಷೆಗೆ ಹೋಗ್ತೀನಿ ಬೇಕಾದ್ರೆ ಅಂತೇಳಿ.
ಎಲ್ಲಿ ಒಪ್ಕೊಂಡಿಲ್ಲ ಸರ್, ಎಲ್ಲಿ ಯಾರು ಒಪ್ಕೊಂಡಿಲ್ಲ. ಆಮೇಲೆ ಅವ್ರ ಮಾವ ಬಂದ್ಬಿಟ್ಟು ಈ ಕೇಸ್ಗೆ ಅವ್ರ ಮಾವನ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಯಾರಿಗೆ ವಿಠಲ್ ಗೌಡ ಮತ್ತೆ ಪುರಂದರ್ ಗೌಡಗೆ ಸಂಬಂಧ ಏನಿಲ್ಲ. ಈಗ ಬಂದು ಎಸ್ ಐ ಟಿಗೆ ಬಂದ್ಬಿಟ್ಟು ಈಗ ಏನು ಹೇಳ್ತಾ ಇದ್ದಾರೆ, ನಾ ಅಂಗಡಿಲಿ ಕೂತ್ಕೊಂಡು ನೋಡಿದೆ ಅಂತ. ಎಷ್ಟು ಕತೆ ಇದು? ಎಲ್ಲಾ ಜನಕ್ಕೆ, ಸಾಮಾನ್ಯ ಜನಕ್ಕೆ, ಕಾಮನ್ ಸೆನ್ಸ್ ಇರೋರಿಗೆ ಅರ್ಥ ಆಗುತ್ತೆ ಇದು. ಅರ್ಥ ಕಾಮನ್ ಸೆನ್ಸ್ ಇರೋರಿಗೆ ಅರ್ಥ ಆಗುತ್ತೆ ಅಂತ ಹೇಳ್ತಿರೋ ಸುಳ್ಳು. ಇದ್ರ ಬಗ್ಗೆ ಪ್ರಭಾಗಂಡ ಇದೆ ಅಂತ.
ಅವನ್ನೇ ಮಾಡಬೇಕು, ಮೊದಲನೇ ಆರೋಪಿ ಅವನ್ನೇ ಮಾಡಬೇಕು.
ಓಕೆ, ಹೇಳಿ.
ಮುಸುಕುದಾರರಿಂದ ಅವನೇ ಆರೋಪಿ ಇದ್ದಾರ. ಅವ್ನು ನೋಡಿದ್ರೆ ಮೊದಲು ಯಾಕೆ ಕಂಪ್ಲೇಂಟ್ ಕೊಡ್ಬಾರ್ದಾಗಿತ್ತು ಅವನು?
ಅವನು ಭಯ ಇತ್ತಂತಲ್ಲ ಇಷ್ಟು ವರ್ಷ ಬರೋದಕ್ಕೆ,
ಇವತ್ತೇನಾಯ್ತು? ಇವತ್ತು ಹೆಂಗ್ ಬಂದ್ಬಿಡ್ತು ಭಯ?
ಇವಾಗ ಭಯ ಇಲ್ಲ.
ಊತಿದ್ದೀನಿ ಅಂತ ಹೇಳ್ತಾ ಇದ್ದ ಅಂತಾನೆ, ಊತಿದ್ದನು ಅವತ್ತೇ ಅವ್ನು ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಅವತ್ತೇ ಎಫ್ ಐ ಆರ್ ಮಾಡಿಸ್ಬೋದಾಗಿತ್ತಲ್ಲ. ಇವತ್ತೇ ಯಾಕೆ ಧರ್ಮಸ್ಥಳದ ಮೇಲೆ ಈ ಥರದಾಗಿ?
ಅವತ್ತಿನ ಪರಿಸ್ಥಿತಿ ಬೇರೆ, ಇವತ್ತಿನ ಪರಿಸ್ಥಿತಿ ಬೇರೆ ಅಂತ ಅವನು ಹೇಳ್ಕೊಂತಾನೆ.
ಅಲ್ಲ ಸರ್, ಇರ್ಬೋದು, ಆದರೆ ಅವತ್ತು ನಾನು ಊತಿದ್ದೀನಿ ಅಂತ ಹೇಳ್ಬೇಕಾದ್ರೆ ಅವತ್ತು ಅವನು ಮಧ್ಯೆ ಹೋಗಿ ಎಫ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ವ? ಇಷ್ಟು ಒಬ್ಬ ವ್ಯಕ್ತಿ ಮಾಡೋಕ್ಕಾಗ್ತದ? ಹೋಗ್ಲಿ, ಇಪ್ಪತ್ತಡಿ ಆಳದಲ್ಲಿ ಗುಂಡಿ ಹೊಡೆದು ಹೆಣ ಉಣಕ್ಕಾಗುತ್ತಾ? ಇದು ಎಲ್ಲ ಸುಮ್ಮನೆ ಉದ್ದೇಶಪೂರ್ವಕ ಮಾಡೋಂಥದ್ದು ಇದು.
ಇಪ್ಪತ್ತಡಿ ಆಳ ಅವನ ಅಗ್ದಿರೋದಲ್ಲ, ಅವನ ಅಗ್ದಾಗ ಐದು ಅಡಿನೇ, ಈಗ ಅದ್ರ ಮೇಲೆ ಮಣ್ಣು ಹಾಕಿದ್ರ ಅನ್ನೋದು ಅವನ ಆರೋಪ.
ಅಲ್ಲ ಸರಿ ಸರ್, ಇಪ್ ನಮ್ಮ ಈ ಸರ್ಕಾರ ಇಪ್ಪತ್ತಡಿ ಆಳದಲ್ಲಿ ಹೊಡಿಬೇಕಾದ್ರೆ.
ಒಂದು ಕಡೆ ಧರ್ಮಸ್ಥಳದ ಸುತ್ತಮುತ್ತ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿಕೊಂಡು ಬಂದಿರುವಂತಹ ಮುಸುಕುದಾರಿ ವ್ಯಕ್ತಿಯ ವಿಚಾರವಾಗಿ ಎಸ್ ಐ ಟಿ ತನಿಖಾ ತಂಡ ವಿಚಾರಣೆಯನ್ನು ನಡೆಸ್ತಾ ಇದೆ. ಮತ್ತೊಂದು ಕಡೆ ಧರ್ಮಸ್ಥಳ ಕ್ಷೇತ್ರಕ್ಕೆ ಬರುವಂತಹ ಭಕ್ತರ ಸಂಖ್ಯೆಯಲ್ಲಿ ಕಡಿಮೆ ಆಗ್ತಾ ಇದೆ ಅನ್ನೋ ವದಂತಿಗಳು ಕೂಡ ಹರಿದಾಡ್ತಾ ಇದೆ. ಇದೆಲ್ಲವನ್ನ ಕೂಡ ದೂರ ಮಾಡುವ ಸಲುವಾಗಿ ಇವತ್ತು ಬಿಜೆಪಿ ನಾಯಕರು ಈ ಒಂದು ಧರ್ಮಸ್ಥಳ ಕ್ಷೇತ್ರಕ್ಕೆ ಬಂದು ಒಂದು ಸ್ಪಷ್ಟ ಸಂದೇಶವನ್ನ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ. ಧರ್ಮಸ್ಥಳದ ಕ್ಷೇತ್ರದ ಜೊತೆಯಲ್ಲಿ ನಾವಿದ್ದೀವಿ ಅನ್ನುವ ಒಂದು ಸಂದೇಶವನ್ನ ಸಾರೋದಕ್ಕೆ ಈಗಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿರುವಂತಹ ಬಿ ವೈ ವಿಜೇಂದ್ರ ಅವರು, ಎಂ ಎಲ್ ಸಿ ಆಗಿರುವಂತಹ ಸಿ ಟಿ ರವಿ ಅವರು, ಶಾಸಕರಾಗಿರುವಂತಹ ವಿಶ್ವನಾಥ್ ಅವರು ಸೇರಿದಂತೆ ಅನೇಕ ಬಿಜೆಪಿ ನಾಯಕರು ಕೂಡ ಈಗ ಆಗಮಿಸಿ ಮಂಜುನಾಥನ ದರ್ಶನಕ್ಕೆ ಅಂತ ತೆರಳಿದ್ದಾರೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದೀವಿ, ಸಾಕಷ್ಟು ಜನ ಇಲ್ಲಿ ಪ್ಲಕಾರ್ಡ್ಗಳನ್ನ ಹಿಡಿದುಕೊಂಡು ಆ ಶಿಕ್ಷಿಸಿ ಶಿಕ್ಷಿಸಿ ಹಿಂದೂ ವಿರೋಧಿಗಳನ್ನ ಶಿಕ್ಷಿಸಿ ಅಂತೇಳಿ ಒಂದು ಪ್ಲಕಾರ್ಡ್ಗಳನ್ನ ಹಿಡಿದುಕೊಂಡು ಆ ತಮ್ಮ ಒಂದು ರೀತಿಯಲ್ಲಿ ಆಕ್ರೋಶವನ್ನ ಹೊರಹಾಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇಲ್ಲಿ ನಾವು ಭಕ್ತರಿದ್ದೇವೆ, ಧರ್ಮಸ್ಥಳಕ್ಕೆ ಬರುವಂತಹ ಭಕ್ತರ ಸಂಖ್ಯೆಯಲ್ಲಿ ಎಲ್ಲಿಯೂ ಕೂಡ ಕಡಿಮೆ ಆಗಿಲ್ಲ ಅನ್ನುವ ಸಂದೇಶವನ್ನ ಸಾರುವ ಸಲುವಾಗಿ ನಿನ್ನೆ ಬೇರೆ ಬೇರೆ ಭಾಗಗಳಿಂದ ಸುಮಾರು ಐನೂರಕ್ಕೂ ಹೆಚ್ಚು ಕಾರುಗಳ ಮೂಲಕ ಇಲ್ಲಿಗೆ ಆಗಮಿಸ್ತಾರೆ. ಸಹಸ್ರಾರು ಸಂಖ್ಯೆಯಲ್ಲಿ ಈಗ ಇಲ್ಲಿಗೆ ಆಗಮಿಸಿ ಎಲ್ಲರೂ ಕೂಡ ಮಂಜುನಾಥನ ದರ್ಶನಕ್ಕೆ ಈಗ ಮುಂದಾಗಿರೋದು. ಇಲ್ಲಿ ಮಾತಾಡಿಸ್ತೀನಿ ಸರ್, ಈಗ ನೀವು ಈ ಪ್ಲಕಾರ್ಡ್ ಅನ್ನ ಯಾಕೆ ಇಟ್ಕೊಂಡಿದ್ದೀರಿ, ಯಾಕೆ ಇದನ್ನ ಹಿಡ್ಕೋಬೇಕು ಅಂತ ಅನಿಸ್ತು?
ಸರ್, ಏನು ಅಂತಂದ್ರೆ ಇದು ರಾಜ್ಯ ಸರ್ಕಾರವೇ ನೇರವಣೆ ಆಗುತ್ತೆ. ಇದಕ್ಕೆ ಸಿದ್ದರಾಮಯ್ಯ ಸರ್ ಸಿದ್ದರಾಮಯ್ಯ ಸರ್ಕಾರ ಇದು ನೇರವಣೆ ಆಗುತ್ತೆ ಸರ್. ಯಾರೋ ಒಬ್ಬ ಅನಾಮಿಕ ಬಂದ್ಬಿಟ್ಟು ನಾನು ಇಲ್ಲಿ ಐವತ್ತು ಹೆಣ ಊಟಿದ್ದೀನಿ, ನೂರು ಹೆಣ ಊತಿದ್ದೀನಿ ಅಂತಂದ್ರೆ ನಂಬ್ಕೊಂಡು ಅದಕ್ಕೆ ಕೋಟ್ಯಾಂತರ ರೂಪಾಯಿ ಸಾರ್ವಜನಿಕರ ದುಡ್ಡು ಹಾಕಿದ್ದಾರೆ. ಇವ್ರ ಮನೆಯಿಂದ ಕೊಟ್ಟು ಅನಾಮಿಕ ಕೊಟ್ಟಿರೋ ದುಡ್ಡಲ್ಲಿ ಇವ್ರು ಮಾಡ್ತಾ ಇಲ್ಲ. ಸಾರ್ವಜನಿಕರ ದುಡ್ಡನ್ನ ಒಂದು ಕೆರೆ ಮಾಡಬೇಕು ಅಂದ್ರೆ ಇವ್ರಿಗೆ ಅಪ್ರೂವಲ್ ಕೇಳ್ತಾರೆ, ಆ ಅಪ್ರೂವಲ್ ಕೇಳ್ತಾರೆ, ಬಜೆಟ್ ಅಪ್ರೂವಲ್ ಕೇಳ್ತಾರೆ. ಬಟ್ ಈ ಆನೆ ಅನಾಮಿಕ ಬಂದು ಹೇಳಿದ ತಕ್ಷಣ ಇವನು ಕೊಟ್ಟಿರೋ ಸೆಕ್ಯೂರಿಟಿ, ಇವನು ಕೊಟ್ಟಿರೋ ಅಂತಹ ಸವಲತ್ತುಗಳು ನೋಡ್ತಿದ್ರೆ ಇದಕ್ಕೆ ಕಾಂಗ್ರೆಸ್ ಸರ್ಕಾರನೇ ನೇರವಣೆ ಅನ್ಸುತ್ತೆ ಸರ್. ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಆಮೇಲೆ ನಾಲ್ಕೈದು ಜನ, ಆ ಗಿರೀಶ್ ಮಟ್ಟಣ್ಣನವ್ರು ಇರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಆ ಸಮೀರ್ ಅನ್ನೋ ಅಂತ ಹುಡುಗ, ಅವ್ರು ಏನು ಅವ್ರ ಹತ್ರ ಏನು ಅವರು ರಿಸರ್ಚ್ ಮಾಡಿದ್ದಾರೆ. ಏ ಅವ್ನು ಹೇಳ್ತಾನೆ, ಸಮೀರ್ ಹೇಳ್ತಾನೆ, ನಾನು ಎಂಬತ್ತು ಮಟ್ಟಣ್ಣನವರು ಮಟ್ಟಣ್ಣನವ್ರ ವಿಡಿಯೋ, ತಿಮರೋಡಿ ವಿಡಿಯೋ ನೋಡಿ ಇದ್ರ ಬಗ್ಗೆ ಏ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾನೆ. ಅದ್ರ ಬಗ್ಗೆ ಏ ಮಾಡ್ಬೋದು, ಅವ್ನಿಗೇನು ಬಂಧನದ ಕ್ರಮ ಇಲ್ವಾ? ಪುನೀತ್ ಕೆರಳಿ ಅವರು ಬರೀ ಬರ್ತೀನಿ ಅಂದಿದ್ದಕ್ಕೆ ಈಗ ನಿಮಗೆ ಸಕಲೇಶ್ಪುರಕ್ಕೆ ಅವ್ರಿಗೆ ಬರ್ದೇ ರಂಗೆ ಕರ್ಫ್ಯೂ ಹಾಕ್ತಾರೆ, ಅವ್ರಿಗೆ ಬರಬೇಡಿ ಅಂತ ಬಂಧನ ಹಾಕ್ತಾರೆ. ಎಲ್ಲಿದೆ? ಬರೀ ಹಿಂದೂ ಧರ್ಮಕ್ಕೆ ಯಾಕೆ ಈ ರೀತಿ ಆಗ್ತಾ ಇದೆ, ಬೇರೆ ಧರ್ಮಗಳಿಗೆ ಯಾಕೆ ಇದನ್ನ? ಇದು ಇದು ಹಿಂದಿನ ಪಿತೂರಿ ಏನು ಅಂತಂದ್ರೆ ಇದನ್ನ ಮುಜಾಯಲಕ್ಕೆ ಸೇರಿಸ್ಕೋಬೇಕು ಅನ್ನೋದು ದೊಡ್ಡ ಪಿತೂರಿ ಇದೆ ಅದು ಕಾಂಗ್ರೆಸ್ ಸರ್ಕಾರದ್ದು. ದಯವಿಟ್ಟು ಜನಗಳೆಲ್ಲ ಇದ್ರ ಬಗ್ಗೆ ಜಾಗೃತಿ ಮಾಡಬೇಕು. ಈಗ ಏನು ನಾನು ಗುಂಡಿ ಹೊಡೆಸಿದ್ದಾನೆ ಅನಾಮಿಕವನ್ನ ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು. ಸುಮ್ಮನೆ ಸೌಜನ್ಯ ಅನ್ನೋದು
ಅವನು ಒಪ್ಕೊಂಡಿದ್ದಾನಲ್ಲ, ನಾನು ಮಂಪರ್ ಪರೀಕ್ಷೆಗೆ ಹೋಗ್ತೀನಿ ಬೇಕಾದ್ರೆ ಅಂತೇಳಿ.
ಎಲ್ಲೂ ಒಪ್ಕೊಂಡಿಲ್ಲ ಸರ್, ಎಲ್ಲಿ ಯಾರು ಒಪ್ಕೊಂಡಿಲ್ಲ. ಆಮೇಲೆ ಅವ್ರ ಮಾವ ಬಂದ್ಬಿಟ್ಟು ಈ ಕೇಸ್ಗೆ ಅವ್ರ ಮಾವನ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಯಾರಿಗೆ ವಿಠಲ್ ಗೌಡ ಮತ್ತೆ ಪುರಂದರ್ ಗೌಡಗೆ ಸಂಬಂಧ ಏನಿಲ್ಲ. ಈಗ ಬಂದು ಎಸ್ ಐ ಟಿಗೆ ಬಂದ್ಬಿಟ್ಟು ಈಗ ಏನು ಹೇಳ್ತಾ ಇದ್ದಾರೆ, ನಾ ಅಂಗಡಿಲಿ ಕೂತ್ಕೊಂಡು ನೋಡಿದೆ ಅಂತ. ಎಷ್ಟು ಕತೆ ಇದು! ಎಲ್ಲಾ ಜನಕ್ಕೆ, ಸಾಮಾನ್ಯ ಜನಕ್ಕೆ, ಕಾಮನ್ ಸೆನ್ಸ್ ಇರೋರಿಗೆ ಅರ್ಥ ಆಗುತ್ತೆ ಇದು. ಅರ್ಥ ಕಾಮನ್ ಸೆನ್ಸ್ ಇರೋರಿಗೆ ಅರ್ಥ ಆಗುತ್ತೆ ಅಂತ ಹೇಳ್ತಿರೋ ಸುಳ್ಳು. ಇದ್ರ ಬಗ್ಗೆ ಪ್ರಭಾಗಂಡ ಇದೆ ಅಂತ.
ಓಕೆ, ಹೇಳಿ
ಮೊದಲನೇ ಆರೋಪಿ ಅವನ್ನೇ ಮಾಡಬೇಕು, ಮುಸುಕುದಾರಿನ ಅವನೇ ಆರೋಪಿ ಇದ್ದಾರ. ಅವ್ನು ನೋಡಿದ್ರೆ ಮತ್ತೆ ಯಾಕೆ ಕಂಪ್ಲೇಂಟ್ ಕೊಡ್ಬಾರ್ದಾಗಿತ್ತು ಅವನು?
ಅವನು ಭಯ ಇತ್ತಂತಲ್ಲ ಎಷ್ಟು ವರ್ಷ ಬರೋದಕ್ಕೆ,
ಇವತ್ತೇನಾಯ್ತು? ಇವತ್ತು ಹೆಂಗ್ ಬಂದ್ಬಿಡ್ತು ಭಯ?
ಇವಾಗ ಭಯ ಇಲ್ಲ.
ಊತಿದ್ದೀನಿ ಅಂತ ಹೇಳ್ತಾ ಇದ್ದ ಅಂತಾನೆ, ಊತಿದ್ದನು ಅವತ್ತೇ ಅವ್ನು ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಅವತ್ತೇ ಎಫ್ ಐ ಆರ್ ಮಾಡಿಸ್ಬೋದಾಗಿತ್ತಲ್ಲ. ಇವತ್ತೇ ಯಾಕೆ ಧರ್ಮಸ್ಥಳದ ಮೇಲೆ ಈ ಥರದ?
ಅವತ್ತಿನ ಪರಿಸ್ಥಿತಿ ಬೇರೆ, ಇವತ್ತಿನ ಪರಿಸ್ಥಿತಿ ಬೇರೆ ಅಂತ ಅವನು ಹೇಳ್ಕೊಂತಾನೆ.
ಅಲ್ಲ ಸರ್, ಇರ್ಬೋದು, ಆದರೆ ಅವತ್ತು ನಾನು ಊತಿದ್ದೀನಿ ಅಂತ ಹೇಳ್ಬೇಕಾದ್ರೆ ಅವತ್ತು ಅವನು ಮಧ್ಯೆ ಹೋಗಿ ಎಫ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ವ? ಇಷ್ಟು ಒಬ್ಬ ವ್ಯಕ್ತಿ ಮಾಡೋಕ್ಕಾಗ್ತದ? ಹೋಗ್ಲಿ, ಇಪ್ಪತ್ತಡಿ ಆಳದಲ್ಲಿ ಗುಂಡಿ ಹೊಡೆದು ಹೆಣ ಉಣಕ್ಕಾಗುತ್ತಾ? ಇದು ಎಲ್ಲ ಸುಮ್ಮನೆ ಉದ್ದೇಶಪೂರ್ವಕ ಮಾಡೋಂಥದ್ದು ಇದು.
ಇಪ್ಪತ್ತಡಿ ಆಳ ಅವನ ಅಗ್ದಿರೋದಲ್ಲ, ಅವನ ಅಗ್ದಾಗ ಐದು ಅಡಿನೇ, ಈಗ ಅದ್ರ ಮೇಲೆ ಮಣ್ಣು ಹಾಕಿದ್ರ ಅನ್ನೋದು ಅವನ ಆರೋಪ.
ಅಲ್ಲ ಸರಿ ಸರ್, ಇಪ್ ನಮ್ಮ ಈ ಸರ್ಕಾರ ಇಪ್ಪತ್ತಡಿ ಆಳದಲ್ಲಿ ಹೊಡಿಬೇಕಾದ್ರೆ.